ಅನುಶ್ರೀ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಯಾವುದೇ ಶೋ ನೋಡಿದ್ರೂ ಅನುಶ್ರೀ ಅವರೇ ಕಾಣಿಸ್ತಾರೆ. ಫಿಲ್ಮ್ ಪ್ರಮೋಷನ್ ಆಗಿರಲಿ, ಅವಾರ್ಡ್ ಫಂಕ್ಷನ್ ಆಗಿರಲಿ, ಪ್ರತಿಯೊಂದಕ್ಕೂ ಅನುಶ್ರೀ ಅವರು ಇರಲೇಬೇಕು. ಅಷ್ಟೊಂದು ಡಿಮ್ಯಾಂಡ್ ಇದೆ ಅನುಶ್ರೀ ಅವರಿಗೆ. ಇನ್ನು ಮೊನ್ನೆಯಷ್ಟೇ ಸರಿಗಮಪ ಶೋ ಮುಗಿಯುತ್ತಿದ್ದಂತೆಯೇ ಲೈವ್ಗೆ ಬಂದು ತಮ್ಮ ಮದುವೆಯ ಬಗ್ಗೆ ಒಂದು ಹೊಸ ವಿಷಯವನ್ನ ಹಂಚಿಕೊಂಡಿದ್ದಾರೆ ಅನುಶ್ರೀ ಅವರು. ಗಂಡು ಯಾರು ಅಂತ ಗೊತ್ತಾ? ಆ ಸಂಪೂರ್ಣ ವಿವರವನ್ನ ನೋಡೋ ಮುನ್ನ ನಿಮಗೂ ಕೂಡ ಅನುಶ್ರೀ ಅವರ ಆಂಕರಿಂಗ್ ಇಷ್ಟ ಅನ್ನೋ ಹಾಗಿದ್ರೆ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಅನುಶ್ರೀ ಅವರು ಆಂಕರಿಂಗ್ ಮಾಡಿದ ಮೊದಲ ಶೋ ಯಾವುದು ಅಂತ ನಿಮಗೆ ಗೊತ್ತಿದ್ರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಮಾಡಿರಿ. ಅನುಶ್ರೀ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕಂತ ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದಮೊದಲು ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಕಾಲಿಟ್ರು. ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗುವಂತಹ ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮದೊಂದಿಗೆ ಅನುಶ್ರೀ ಅವರು ತಮ್ಮ ಟಿವಿ ಪಯಣವನ್ನ ಶುರು ಮಾಡಿದ್ರು. ಆನಂತರ ಈ ಟಿವಿ ಕನ್ನಡದ ಫೇಮಸ್ ಶೋ ಆದ ಡಿಮ್ಯಾಂಡ್ ಅಪೋ ಡಿಮ್ಯಾಂಡು ಶೋನಲ್ಲಿ ತುಂಬಾನೇ ಜನಪ್ರಿಯವಾದರು. ಅಲ್ಲಿಂದ ಅನುಶ್ರೀ ಅವರ ಲೈಫೇ ಬದಲಾಗಿ ಹೋಯಿತು. ಆ ನಂತರ ಚಿನ್ನದ ಬೇಟೆ, ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೇರಿದಂತೆ ಹಲವು ಶೋಗಳಲ್ಲಿ ಅನುಶ್ರೀ ಅವರೇ Anchor ಕೂಡ ಆಗಿದ್ರು. ಇದರ ಮಧ್ಯದಲ್ಲಿಯೇ ಕನ್ನಡದ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ಅನುಶ್ರೀ ಅವರಿಗೆ ಚಾನ್ಸ್ ಕೂಡ ಸಿಕ್ಕಿತ್ತು. 100 ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ 76 ದಿನಗಳ ಕಾಲ ಅನುಶ್ರೀ ಅವರು ಬಿಗ್ ಬಾಸ್ ಒಳಗೆ ಇದ್ರು. ಬಿಗ್ ಬಾಸ್ರಿಂದ ಹೊರ ಬರುತ್ತಿದ್ದಂತೆಯೇ ಅವರಿಗೆ ಮೂವಿಗಳಲ್ಲಿ ಆಫರ್ಗಳು ಬರೋದಕ್ಕೆ ಶುರುವಾಯಿತು. ಬೆಂಕಿ ಪೊಟ್ಟಣ, ಟ್ಯೂಬ್ಲೈಟ್, ರಿಂಗ್ ಮಾಸ್ಟರ್ ಸೇರಿದಂತೆ ಒಂದು 6-7 ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ರು. ಒಳ್ಳೆ ಡ್ಯಾನ್ಸ್, ಆ್ಯಕ್ಟಿಂಗ್ ಎಲ್ಲವನ್ನ ಮಾಡ್ತಾ ಇದ್ರು ಸಹ ಅನುಶ್ರೀ ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡಿಯಲಿಲ್ಲ. ಚಾನೆಲ್ಗಳು ಕೂಡ ಕಡಿಮೆಯಾಗಿ ಹೋಯಿತು. ಅದಕ್ಕೆ ಮತ್ತೆ ಟಿವಿ ಆ್ಯಂಕರಿಂಗ್ಗೆ ವಾಪಸ್ ಆದರು ಅನುಶ್ರೀ. ಅನುಶ್ರೀ ಅವರಿಗೆ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಅದರಲ್ಲಿ ಬರೋಬ್ಬರಿ 10,50,000 ಫಾಲೋವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಯಾವುದೇ ಸಿನಿಮಾ ಪ್ರಮೋಷನ್ ಸಹ ಆಗಿದ್ರೂ ಕೂಡ ತಮ್ಮ ಯೂಟ್ಯೂಬ್ ಚಾನೆಲಲ್ಲಿಯೇ ಅನುಶ್ರೀ ಅವರು ನಡೆಸಿಕೊಡ್ತಾರೆ. ಇನ್ನು ಅನುಶ್ರೀ ಅವರಿಗೆ 37 ವರ್ಷ ವಯಸ್ಸಾಗಿದೆ. ಇಷ್ಟು ವಯಸ್ಸಾದರೂ ಕೂಡ ಅನುಶ್ರೀ ಯಾಕೆ ಮದುವೆಯಾಗಿಲ್ಲ ಎಂಬುವ ಹಲವರ ಪ್ರಶ್ನೆಗೆ ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಅನುಶ್ರೀ ತನ್ನ ತಾಯಿ ಮತ್ತು ತಮ್ಮನ ಜೊತೆ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ಅನುಶ್ರೀ ಅವರ ತಂದೆ ಅವರನ್ನ ಬಿಟ್ಟು ಹೋದರು. ಕಷ್ಟಪಟ್ಟು ಅವರ ತಾಯಿನೇ ಅನುಶ್ರೀ ಮತ್ತು ಅವರ ತಮ್ಮನನ್ನು ಓದಿಸಿದ್ರು. ಆಗ ತಾಯಿಗೆ ಸಹಾಯವಾಗಲೆಂದೇ ಕೇವಲ 16 ವರ್ಷ ವಯಸ್ಸಿನಲ್ಲೇ ಕೆಲಸ ಮಾಡಲು ಶುರು ಮಾಡಿದ್ರು ಅನುಶ್ರೀ. ಹೌದು ಸ್ನೇಹಿತರೆ, ಸ್ಕೂಲ್ ಮುಗಿಯುತ್ತಿದ್ದ ಹಾಗೆ ಶೋಗಳಲ್ಲಿ ಆಂಕರಿಂಗ್ ಪ್ರಾರಂಭಿಸಿದ್ರು ಅನುಶ್ರೀ ಅವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದ್ರು. ತನ್ನ ಸ್ವಂತ ದುಡಿಮೆಯಲ್ಲಿ ಬೆಂಗಳೂರಿನಲ್ಲಿ 2 ಅಪಾರ್ಟ್ಮೆಂಟ್ ಮತ್ತು ಒಂದು ಮನೆಯನ್ನ ಕೂಡ ಖರೀದಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ಹೋಗ್ತಾ ಇದ್ದಾಗ ಕನ್ನಡ ಚಿತ್ರರಂಗವನ್ನೇ ಅಲುಗಾಡಿಸಿದ ಡ್ರಗ್ಸ್ ಕೇಸ್ನಲ್ಲಿ ಅನುಶ್ರೀ ಅವರ ಹೆಸರು ಕೂಡ ಕೇಳಿ ಬರುತ್ತೆ. ಅನೇಕ ಬಾರಿ ಪೊಲೀಸರ ಮುಂದೆ ಹಾಜರಾಗಿ ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ ಎಂದು ಅನುಶ್ರೀ ಅವರು ಹೇಳ್ತಾ ಇದ್ರು. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ ಎಂಬುದು ಹಲವರ ಅಭಿಪ್ರಾಯವಾಗಿತ್ತು.
ಇನ್ನು ಹೇಗೋ ಆ ಕೇಸ್ನಿಂದ ಹೊರಬರುತ್ತಿದ್ದಂತೆ ಅನುಶ್ರೀ ಅವರು ತಮ್ಮ ಶೋಗಳನ್ನು ಮತ್ತೆ ಮುಂದುವರೆಸಿದ್ರು. ಆದರೆ ಇಲ್ಲಿ ಎಲ್ಲಿಯವರೆಗೂ ಕೂಡ ಅನುಶ್ರೀಗೆ Anchor ಆಗಿ ಡಿಮ್ಯಾಂಡ್ ಕಡಿಮೆ ಏನಾಗಿರಲಿಲ್ಲ. ಇದರ ಮಧ್ಯೆ ಲೈವ್ಗೆ ಬಂದು ಖುದ್ದು ಅನುಶ್ರೀ ಅವರೇ ತಮ್ಮ ಮದುವೆ ವಿಚಾರದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಅನುಶ್ರೀ ಅವರ ತಾಯಿ ಅನುಶ್ರೀಗೆ ಅಡ್ಜಸ್ಟ್ ಆಗುವಂತಹ ಹುಡುಗನನ್ನ ಹುಡುಕ್ತಾ ಇದ್ದಾರೆ. ಕೆಲವು ಬಾರಿ ಮದುವೆ ಗಂಡು ಅನುಶ್ರೀ ಇಬ್ರು ಕೂಡ ಒಪ್ಪಿದ್ರೂ ಸಹ ಜಾತಕಗಳು ಹೊಂದಾಣಿಕೆನೇ ಆಗ್ತಾ ಇರಲಿಲ್ಲ. ಜಾತಕಗಳು ಹೊಂದಾಣಿಕೆಯಾಗದಾಗ ಅನುಶ್ರೀ ಮದುವೆಯ ಬಳಿಕ ಬಳಿ ಕೆಲಸಕ್ಕೆ ಹೋಗಬಾರ್ದು ಎಂಬ ಕಂಡೀಷನ್ಗಳು ಕೂಡ ಕೇಳಿ ಬರ್ತಾ ಇದ್ವಂತೆ. ಈ ರೀತಿ ಹಲವು ಕಾರಣಗಳಿಂದಾಗಿ ಮದುವೆ ಕೂಡ ಸೆಟ್ ಆಗಿರಲಿಲ್ಲ. ಇನ್ನು ಅನುಶ್ರೀಗೆ ಇರುವಂತಹ ಒಂದೇ ಒಂದು ಬೇಡಿಕೆ ಅದು ಏನಂದ್ರೆ, ಮದುವೆಯಾದ ಮೇಲೂ ಕೂಡ ತನ್ನ ತಾಯಿಯನ್ನ ತನ್ನೊಟ್ಟಿಗೆ ಇರಿಸಿಕೊಳ್ಳಬೇಕೆಂಬುದೇ ಅವರ ಡಿಮ್ಯಾಂಡ್ ಆಗಿತ್ತು. ಈಗ ಈ ಡಿಮ್ಯಾಂಡ್ ಅನ್ನ ಕೂಡ ಒಪ್ಪಿಕೊಂಡಿರುವಂತಹ ಗಂಡು ಸಿಕ್ಕಿದ್ದಾರಂತೆ. ಇದೇ ತಿಂಗಳಲ್ಲಿ ತಮ್ಮ ಮದುವೆ ದಿನಾಂಕವನ್ನ ಹಾಗೂ ಹುಡುಗನ ಬಗ್ಗೆ ತಿಳಿಸೋದಾಗಿ ಅನುಶ್ರೀ ಅವರೇ ಹೇಳಿದ್ದಾರೆ. ಇನ್ನು ಅವರ ವೈವಾಹಿಕ ಜೀವನಕ್ಕೆ ಒಳ್ಳೆಯದಾಗಲಿ ಮತ್ತು ಇನ್ನಷ್ಟು ಶೋಗಳನ್ನ ಮಾಡಲಿ ಎಂದು ಹಾರೈಸುತ್ತಾ, ನೀವು ಕೂಡ ಆಲ್ the best Anushree ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.